ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ಪೊಲೀಸರಿಂದ ಪಥಸಂಚಲನ. ಗಣೇಶನ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬಗಳ ಹಿನ್ನೆಲೆಯಲ್ಲಿ ಶನಿವಾರ ಪೊಲೀಸರು ಲಕ್ಷ್ಮೇಶ್ವರದಲ್ಲಿ ಪಥಸಂಚಲನ ನಡೆಸಿದರು. ಪೊಲೀಸ್ ಠಾಣೆಯಿಂದ ಆರಂಭವಾದ ಪಥಸಂಚಲನವು ಹೊಸ ಬಸ್ ನಿಲ್ದಾಣದ ಮೂಲಕ ಹಾಯ್ದು ಆದಾಯನ ವರ್ತುಲ, ಸೊಪ್ಪಿನಕೆರೆ, ಕಾಶೆಟ್ಟಿ ಓಣಿಯ ಮೂಲಕ ಉರ್ದು ಪ್ರಾಥಮಿಕ ಶಾಲೆ ಹತ್ತಿರ ಆಗಮಿಸಿತು. ನಂತರ ಅಲ್ಲಿಂದ ಪಥಸಂಚಲನವು ಬಜಾರ್ನ ಮೂಲಕ ಸಂಚರಿಸಿ ಮತ್ತೆ ಪೊಲೀಸ್ ಸ್ಟೇಷನ್ಗೆ ಆಗಮಿಸಿತು. ವರದಿ ನಾಗರಾಜ್ ಹಣಗಿ, ಪ್ರಜಾಧ್ವನಿ, ಲಕ್ಷ್ಮೇಶ್ವರ.